ನಮಸ್ಕಾರ, Jayashree Halli Savi Ruchiಗೆ ಸ್ವಾಗತ. ಇವತ್ತು ನಾನು ನವಣೆ ಅಕ್ಕಿ ಮತ್ತು ಗೋಧಿ ಹುಗ್ಗಿ ಹೇಗೆ ಮಾಡೋದು ಅಂತ, ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಇದನ್ನು ಜಾಸ್ತಿ ತಿಂತಾರೆ, ಮೂಳೆಗಳಿಗೆಲ್ಲ ತಾಕತ್ತು ಬರುತ್ತೆ ಅಂತ. ಅದಕ್ಕೋಸ್ಕರ ಹೆಲ್ತ್ಫುಲ್ಲಾಗಿರೋದೊಂದು ಇವತ್ತು ಡಿಶ್ ಮಾಡ್ತಾಯಿದ್ದೀನಿ. ಸ್ವೀಟು ಬೆಲ್ಲ ಹಾಕಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ನವಣೆ ಅಕ್ಕಿ 1 ಕಪ್ ತೊಗೊಂಡಿದ್ದೀನಿ. ಅದನ್ನು ಹುರಿಬೇಕದು ಪಟ ಪಟ ಅಂತ ಸೌಂಡ್ ಬರಬೇಕದು, ಸ್ವಲ್ಪ ಘಮ ಘಮ ಅಂತ ವಾಸನೆ ಬರುತ್ತೆ. ಅಲ್ಲಿವರೆಗೂ ಅದನ್ನು ಸ್ವಲ್ಪ ಕಮ್ಮಿ ಹುರಿ ಇಟ್ಟು ಅದನ್ನು ಹುರಿಬೇಕು. ಅದನ್ನು ಹುರಿದ ನಂತರ ನೋಡಿ ಈ ಥರ ಕೈ ಆಡಿಸ್ತಾನೆ ಇರಬೇಕು. ಆಮೇಲೆ ಅದಕ್ಕೆ ಗೋಧಿ ಹಾಕಿ ಸ್ವಲ್ಪ ಹುರಿದ್ಬಿಟ್ಟು ನೀಟಾಗಿ ವಾಶ್ ಮಾಡಬೇಕು. ನೀರು ಹಾಕ್ಬಿಟ್ಟು ವಾಶ್ ಮಾಡಿದ ನಂತರ ಒಂದು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಸೈಡಲ್ಲಿ ಇಟ್ಕೊಂಡಿರ್ಬೇಕು ಆಲ್ರೆಡಿ ಮುಂಚೆನೇ. ಹೆಲ್ತ್ ಟಿಪ್ಸ್ ಒಂದು ಹೇಳ್ತೀನಿ, ಲಾಸ್ಟಲ್ಲಿ ಕೇಳ್ಕೊಳ್ಳಿ. ಅದಕ್ಕೆ ನೀರು ಹಾಕಿ ಅಳತೆ ಪ್ರಕಾರ 1 ಕಪ್ಪು 2 ಕಪ್ ತೊಗೊಂಡಿದ್ದೀರಲ್ಲ, ಅದಕ್ಕೆ ಒಂದು 2.5 ಕಪ್ಪಷ್ಟು ನೀರು ಹಾಕಿ ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಏನಾದರೂ ಆ್ಯಡ್ ಮಾಡ್ಬೋದು, ಯಾವುದಾದ್ರೂ ಒಂದು ಹಾಕಿ ಕುಕ್ಕರ್ ಕ್ಯಾಪ್ ಹಾಕಿ ಒಂದು 2 ವಿಸಿಲ್ ಹೊಡೆಸಿ ಆಮೇಲೆ ಬೆಲ್ಲ ಕೆಚ್ಕೊಳ್ಳಿ ನೀಟಾಗಿ. ಉಂಡೆ ಬೆಲ್ಲ ಹಾಕಿದರೆ ಒಳ್ಳೆಯದು. ಅದಕ್ಕೆ 1 ಕಪ್ ನೀರು ಹಾಕಿ ಬೆಲ್ಲನ ಕರಗಕ್ಕೆ ಇಟ್ಕೊಳ್ಳಿ ಫಸ್ಟು. ಆಮೇಲೆ ನೋಡಿ ಕುಕ್ಕರಲ್ಲಿ ಆ ಥರ ಬೆಂದಿರುತ್ತೆ. ಬೆಲ್ಲ ಕರಗಿದ ನಂತರ ಅದಕ್ಕೆ ಗೋಡಂಬಿ, ಏಲಕ್ಕಿ, ಕೊಬ್ಬರಿ ತುರಿ ಎಲ್ಲ ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ಅದಕ್ಕೆ ನೋಡಿ ಬೆಲ್ಲನ ಅದನ್ನು ಕರಗಿಸಿರೋದನ್ನ ಸೋಸ್ಬಿಟ್ಟು ಅದು ಗೋಧಿ ಹುಗ್ಗಿ ಹಾಕಿ ಕೊಬ್ಬರಿ ಹಾಕಿ ಆಮೇಲೆ ಗೋಡಂಬಿ ತುಪ್ಪದಲ್ಲಿ ಕರೆದು ಇಟ್ಕೊಳ್ಳಿ. ಅದನ್ನು ಆ್ಯಡ್ ಮಾಡಿ ಅದಕ್ಕೆ ಗೋಧಿ ಹುಗ್ಗಿಗೆ. ನೋಡಿ ಯಾವ ಥರ ಕುದೀತಾ ಇದೆ, ಘಮ ಘಮ ವಾಸನೆ ಬರ್ತಾ ಇದೆ. ಆಮೇಲೆ ಗೋಡಂಬಿ ಎಲ್ಲ ಹಾಕಿ ನೆಕ್ಸ್ಟ್ ಲಾಸ್ಟ್ ಫೈನಲ್ಲಿಗೆ ಏಲಕ್ಕಿ ಪುಡಿ ಹಾಕಿ ಗೋಧಿ ಹುಗ್ಗಿ ರೆಡಿ. ಹೇಗಿದೆ ಒಂದ್ಸರಿ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಸೂಪರಾಗಿರೋ ಬಾಯಲ್ಲಿ ನೀರು ಬರಿಸುವಂತಹ ಗೋಧಿ ಹುಗ್ಗಿ ನೀವೊಂದ್ಸರಿ ಟ್ರೈ ಮಾಡಿ ನೋಡಿ ಹೇಳಿ. ಫ್ರೆಂಡ್ಸ್, ಆವಾಗಲೇ ಒಂದು ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದ್ನಲ್ಲ ನಿಮಗೆ, ಅದೇನು ಗೊತ್ತಾ? ಕೈ ಕಾಲುಗಳ ಗಂಟುಗಳೆಲ್ಲ ಕಪ್ಪಾಗಿರುತ್ತಲ್ಲ, ಆ ಕಪ್ಪಾಗಿರೋ ಪ್ಲೇಸಿಗೆ ಒಂದು 30 ಡೇಸ್, ಒಂದು ತಿಂಗಳು ಒಂದಿನ ಬಿಟ್ಟು ಒಂದಿನ ನಡೆಯುತ್ತೆ. ಆಗ ಡೈಲಿ ಮಾಡಿದ್ರೂ ಏನು ಪರವಾಗಿಲ್ಲ. ಎಲ್ಲೆಲ್ಲಿ ಕಪ್ಪಾಗಿರುತ್ತೆ, ಒಂಥರ ಜಡ್ಡು ಬಂದಂಗಾಗಿರುತ್ತಲ್ಲ, ಅಲ್ಲಿಗೆ ನಿಂಬೆಹಣ್ಣು ಸ್ವಲ್ಪ ರಸ ಹಿಂಡಿ ಒಂದು ಸ್ವಲ್ಪ ರಸ ಇರಲಿ ಹಾಗೇ ಅದನ್ನು ಆ ಜಡ್ಡು ಬಂದಿರೋ ಜಾಗಕ್ಕೆ ಮಸಾಜ್ ಮಾಡಿ ಒಂದು 5 ಮಿನಿಟ್ಸ್ ಡೈಲಿ. ಅದು ನಿಮ್ಮ ಸ್ಕಿನ್ ಕಲರ್ ಏನಿದೆ ಅದೇ ಕಲರ್ ಬರುತ್ತೆ. ಅದೆಲ್ಲ ಸ್ವಲ್ಪ ಸಾಫ್ಟಾಗಿ ಕಲರ್ ಚೇಂಜ್ ಆಗಿ ಒಳ್ಳೆ ರಿಸಲ್ಟ್ ಬರುತ್ತೆ. ಅದು ಮಾಡಿ ನನಗೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ, ಬೇರೆಯವರಿಗೂ ಕಳಿಸಿ, ಅವರು ನೋಡಿ ಪಾಪ ಮಾಡಲಿ. ಒಳ್ಳೆ ಕಲರ್ ನಾನು ನೋಡಿನೇ ಅದನ್ನು ಟ್ರೈ ಮಾಡಿನೇ ಹೇಳ್ತಾ ಇದ್ದೀನಿ. ಸೊ ನೀವು ಮಾಡಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ. ಸೊ ಬೇರೆಯವರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.